ನಮಗೆಲ್ಲ ವೈಕುಂಠ ಸೇರುವಂಥ ಒಂದು ಅವಕಾಶ ಭಗವಂತ ಕೊಡ್ತಾನೆ ಇವತ್ತು ನಮಗೆಲ್ಲ ನಂಬಿಕೆ. ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಎಲ್ಲ ಕಡೆನೂ ಹೋಗಿ ಈ ವಿಷ್ಣು ಸ್ವರೂಪದಲ್ಲಿ ನಾವೆಲ್ಲ ವೆಂಕಟೇಶ್ವರನ ದರ್ಶನವನ್ನು ಮಾಡುವಂಥ ಒಂದು ಅವಕಾಶ ಇವತ್ತು ನಮ್ಮೆಲ್ಲರೂ ಕೂಡ ಸಿಕ್ಕಿದೆ.
ಕೈ ಡೌನ್ ಮಾಡೋಕ್ಕೂ ಆಗ್ತಾಯಿಲ್ಲ, ಹಂಗೆ ಅದಿಕೊಂಡಿದ್ದಾರೆ ಕೈ ಮೇಲೆ. ನಾನು ಏನು ಮಾಡಲಿ?
ರಾಜ್ಯದ ಎಲ್ಲ ಜನತೆ ಕೂಡ ನಾನು ಈ ಸಂದರ್ಭದಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಈ ದೇವರ ಅನುಗ್ರಹ ಎಲ್ಲರೂ ಕೂಡ ಇರಲಿ.
ಇಲ್ಲಿ ಕೈ ಮೇಲೆ ಅದಿಕೊಂಬಿಟ್ಟವ್ರಣ್ಣ, ಕ್ಯಾಮ್ರಾ ಡೌನ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಅವ್ರಿಗೆ ವೆಂಕಟೇಶ್ವರನಿಗೆ ಯಾವ ರೀತಿ ಮನೇಲಿ ದುಡ್ಡು, ಲಕ್ಷ್ಮಿ, ವೆಂಕಟೇಶ್ವರ ಎರಡೂ ಸೇರಿ ಹೆಚ್ಚೋದು, ಹಂಗೆ ಎಲ್ಲರೂ ಕೂಡ ಐಶ್ವರ್ಯ ಹೆಚ್ಚಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತೀನಿ.
ಸರ್, ಒಂದು ಒಂದು ಫುಲ್.
ಎಲ್ ಸಿ ಡಿ ಮುಚ್ಚಾಕಿದ್ರಿ ಕೊನೆಗೂ ನನಗೆ.
ಹೌದ್ರಿ, ನಾನು ದಿನಾ ಪೂಜೆ ಮಾಡ್ತಾ ಇರ್ತೀನಿ, ದಿನಾ ದೇವ್ರು ನೋಡ್ತಾ ಇರ್ತೀನಿ, ದಿನಾ ಹೋಮಗಳನ್ನ ನಮ್ಮ ಮನೆಯಲ್ಲಿ ಎಲ್ಲ ವಿಶೇಷ ಅಂದರೆ ಎವ್ರಿ ಡೇ ನನ್ನ ರಕ್ಷಣೆಗೆ ನೀವು ಬೇಕಲ್ಲ.
ನನ್ನ ಎಲ್ ಸಿ ಡಿ ನೋಡೋಣ ಬನ್ನಿ ಹಿಂದೆ, ಕಾಣಿಸ್ತಾ ಇಲ್ಲ.
ಸೊ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿಗೆ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಧರ್ಮದ ಬಗ್ಗೆ ನಂಬಿಕೆ ಇದೆ, ನನ್ನ ಆಚರಣೆ ಬಗ್ಗೆ ನಂಬಿಕೆ ಇದೆ.
ಒಂದ್ಸರಿ ನನಗೆ ಕಾಣಿಸ್ತಾನೆ ಇಲ್ಲ, ನೀವು ಕೈ ಅಡ್ಡ ಬಿದ್ದಿದ್ಯಾ?
ಸೊ ನಾನು ಮಾಡ್ತಾ ಇರ್ತೀನಿ ಎವ್ರಿ ಡೇ. ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗೋದೇ ಇಲ್ಲ ಈಚೆ. ನಾನು ಯಾವ ದೇವ್ರ ಶಕ್ತಿ ನಾನು ನಂಬ್ಕೊಂಡಿರ್ತೀನಿ, ಎಲ್ಲರ ಬಗ್ಗೆ ನಮಗೆ ಪ್ರೀತಿ ಇದ್ದೇ ಇರ್ತದೆ.
ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ದಾರೆ ಸರ್, ಶತ್ರುಗಳನ್ನ ನಾಶಪಡಿಸ್ಲಿ ಅಂತ ಹೇಳಿ ಪೂಜೆಯನ್ನ ಮಾಡಿಸ್ಕೊಂಡ್ ಬಂದಿದ್ದಾರೆ.
ದಿನಾ ಮಾಡ್ತಾ ಇರ್ತೀನಿ, ಎವ್ರಿ ಡೇ ಪೂಜೆ ಮಾಡ್ತಾ ಇರ್ತೀನಿ.
ಹ್ಮ್.
ಎವ್ರಿ ಡೇ ನನ್ಗೆ ಒಳ್ಳೇದಾಗಲಿ, ನನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗಲಿ ಅಂತೇಳಿ ದೇವ್ರ ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಇದೇನು ಮುಚ್ಚಿಲ್ಲ ಮರೆ ಏನಿಲ್ಲ. ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಅವರು, ದಿನ ಏನೇನೋ ಹೊಸ ಸುದ್ದಿಗಳನ್ನೆಲ್ಲ ಹಿಂದೆ ಹೋದೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀರಿ. ನಿಮ್ಮಿಂದನೂ ನನಗೆ ರಕ್ಷಣೆ ಸಿಗ್ಲಿ ಅಂತ ನಾನು ಮಾತಾಡ್ತಾ ಇದ್ದೀನಿ.
ಸರ್, ಈ.